ಪ್ರೀತಿ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು ನಿನ್ನೆ ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟೋರು ಯಾರು ಇದೇನೋ ನಿನ್ನ ನೋಟ ಇದೇನಾ ಪ್ರೀತಿ ಆಟ ಅದೆಲ್ಲಿ ಅಂತ ನಾನು ನಿನ್ನ ಹೇಗೆ ಹುಡುಕಲಿ ಇಚ್ಛೆ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು ನಿನ್ನೆ ಪ್ರೀತಿ ಮಾಡು ಅಂತ ಹೇಳಿ ಯಾರು ನೀನೇ ಮೊದಲನೇ ಬಾರಿಗೆ ಬಂದೇ ಹೃದಯದ ಊರಿಗೆ ಇಳಿದೇ ಮನಸ್ಸಿನ ಬೀದಿಗೆ ನೀನು ಯಾರು ನಮ್ಮ ಮೊದಲನೇ ಭೇಟಿಗೆ ತಿಳಿಸುವ ವೇಳೆಗೆ ನಾನು ಬರುವುದು ಎಲ್ಲಿಗೆ ನೀನ್ಯಾರು ಯಾರು ನನ್ನ ನೋಡಿ ಅಂತ ಹಿಂದೆ ಅಲಿದೋನು ನೀನೇ ನಿನ್ನ ನೋಡೋ ಆಸೆ ನನಗೆ ಬೇಗನೆ ಪ್ರೀತ್ಸೆ ಅಂತ ಪ್ರಾಣ ತಿನ್ನು ಪ್ರೇಮಿ ನೀನು ಯಾರು ನಿನ್ನೆ ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟೋರ್ಯಾರು ನೀನು ಕರೆಯುವೆ ನನ್ನನೆ ಹೇಗೆ ಇರುವುದು ಸುಮ್ಮನೆ ನಾನು ಹುಡುಕಿದೆ ನಿನ್ನನೆ ನಿನ್ಯಾರು ಎಲ್ಲ ಹುಡುಗರ ಕಣ್ಣನೇ ಕದ್ದು ನೋಡುವೆ ಮೆಲ್ಲನೆ ಕಾಣದ ಚೋರನೆ ನೀನ್ಯಾರು ನಿನಗಾಗಿ ಕಾದೆ ನೀನೆ ತಕ್ಕೆ ಬರದೆ ಹೋದೆ ನೀನಿರದೆ ನಾಳೆ ಹುಡುಗ ನನಗೇನಿದೆ ಪ್ರೀತ್ಸೆ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು ನನ್ನೇ ಪ್ರೀತಿ ಮಾಡು ಅಂತ ಕೊಟ್ಟೋರ್ಯಾರು ಇದೇನೋ ನಿನ್ನ ನೋಟ ಇದೇನಾ ಪ್ರೀತಿ ಆಟ ಅದೆಲ್ಲಿ ಅಂತ ನಾನು ನಿನ್ನ ಹೇಗೆ ಹುಡುಕಲಿ ಹ್ಮ್